ದೇಶಿ ವಾಷಿಂಗ್ ಮಿಷಿನ್ ಅಂತಂದ್ರೆ ಬೇರೆ ವಾಷಿಂಗ್ ಮಿಷಿನ್ ತರ ಅಲ್ಲ. ಬೇರೆ ವಾಷಿಂಗ್ ಮಿಷಿನ್ಗೆ ಮೋಲ್ಡ್ ಮನೆನೇ ಬೇಕು, ಟ್ಯಾಂಕರ್ ಇರಲೇಬೇಕು. ಇದಕ್ಕೆ ಏನಿಲ್ಲ, ಬಿಂದಿಗೆಲಿ ಎತ್ತಾದ್ರೂ ಹಾಕೋಬೋದು. ಕೊಳೆ ಇದು ಬೇಗನೂ ಹೋಗುತ್ತೆ. ಬೇರೆ ವಾಷಿಂಗ್ ಮಿಷಿನ್ ತರ ಬೇಗ ಹಾಳಾಗೋದು ಇಲ್ಲ, ಕರೆಂಟ್ ಚಾರ್ಜು ಜಾಸ್ತಿ ಎಳೆಯಲ್ಲ. ಹಂಗಾಗಿ ದೇಸಿ ವಾಷಿಂಗ್ ಮಿಷಿನೇ ನಮ್ಗೆ ಅನುಕೂಲ ಅನ್ಸುತ್ತೆ. ನಾವು ಎರಡು ವರ್ಷದಿಂದ ಯೂಸ್ ಮಾಡ್ತಾ ಇದೀವಿ. ಯಾವುದೇ ರೀತಿ ಹಾಳಾಗೋದು ಆಗ್ಲಿ, ಏನೇ ಆಗ್ಲಿ, ಬಟ್ಟೆ ವಾಶ್ ಮಾಡೋದೇ ಆಗ್ಲಿ, ಯಾವ್ದ್ರಲ್ಲೂ ಒಂದು ಕಳಪೆ ಅನ್ನೋದು ಏನೂ ಇಲ್ಲ. ನಾವ್ ಏನ್ ದುಡ್ಡು ಕೊಟ್ಟಿರ್ತೀವಿ ಅದಕ್ಕಿಂತ ಹೆಚ್ಚನ್ನ ಇದನ್ನ ಲಾಭನೇ ಪಡಿತಾ ಇದೀವಿ. ಅದೇ ಕಾರಣಕ್ಕೋಸ್ಕರ ದೇಶಿ ವಾಷಿಂಗ್ ಮಿಷಿನ್ನು ಒಳ್ಳೆ ಉತ್ತಮವಾದ ಪ್ರಾಡಕ್ಟ್ ಅಂತ ಹೇಳಿ ನಮ್ಮ ಅಕ್ಕವ್ರನ್ನೂ ಸುಧಾ ಕರ್ಕೊಂಡ್ ಬಂದಿದ್ದೀನಿ, ದೇಸಿ ಪ್ರಾಡಕ್ಟ್ನ ಯೂಸ್ ಮಾಡಿ ಅಂತ. ನಾವು ಎರಡು ವರ್ಷದಿಂದನೂ ಯೂಸ್ ಮಾಡ್ತಾ ಇದೀವಿ. ಆ ತರ ಯಾವುದೇ ರೀತಿ ಇದಿಲ್ಲ. ಕೊಳೆ ಮತ್ತೆ ನಲ್ವತ್ತೈದು ಸಾವಿರ ಮೂವತ್ತೈದು ಸಾವಿರ ಕೊಟ್ಟು ತಗೊಳ್ಳೋದಕ್ಕಿಂತನೂ ಇದು ಚೆನ್ನಾಗಿ ಕ್ಲೀನ್ ಆಗೇ ಕೊಳೆ ಹೋಗುತ್ತೆ. ದೇಶಿ washing machine super.
Desi washing machine super.